ಮೈಸೂರಿನ ದಿವಾನ್ಸ್ ರಸ್ತೆ ಮರಿಮಲ್ಲಪ್ಪ ಕಾಲೇಜು ಪಕ್ಕ ಮಾನ್ಯ ಲೋಕಾಯುಕ್ತ ಕಚೇರಿಯ ಮುಂದೆ ರಸ್ತೆ ಮಾಡಿ ಕೇವಲ ಮೂರ್ನಾಲ್ಕು ತಿಂಗಳು ಕಳೆದಿದೆ ಚೇಂಬರ್ ಕೆಲಸ ಮಾಡಲು ಚೆನ್ನಾಗಿರುವ ರಸ್ತೆಯನ್ನಾಗಿದ್ದು ಸಾರ್ವಜನಿಕರು ಕಷ್ಟಪಟ್ಟು ಕಟ್ಟುವ ತೆರಿಗೆ ಹಣದಲ್ಲಿ ಈ ರೀತಿಯ ಕಾಟಾಚಾರಕ್ಕೆ ಎಂಬಂತೆ ಮಾಡುವುದು ಎಷ್ಟು ಸರಿ ರಸ್ತೆ ಮಾಡಬೇಕಾದರೆ ಚೇಂಬರ್ ಕೆಲಸ ಮಾಡಿ ಆಮೇಲೆ ರಸ್ತೆಗೆ ಡಾಂಬರು ಹಾಕಬೇಕಾಯಿತು ಈ ರೀತಿಯ ಹಣವನ್ನು ಲೋಟಿ ಮಾಡುತ್ತಿದ್ದಾರೆ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಒತ್ತಾಯಿಸಿದೆ ಈ ಸಂದರ್ಭದಲ್ಲಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ಅಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಹಾಗೂ ಸ್ಥಳೀಯ ಆಟೋ ಚಾಲಕರು ಉಪಸ್ಥಿತರಿದ್ದರು ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಇದು ದಿವಾನ್ಸ್ ರಸ್ತೆ ನೋಡಿದೆ ಲೋಕಾಯುಕ್ತ ಕಚೇರಿ ಲೋಕಾಯುಕ್ತ ಕಚೇರಿ ಪಕ್ಕದಲ್ಲಿರ್ತಕ್ಕಂಥ ಈ ರಸ್ತೆ ಚೆನ್ನಾಗಿರೋ ರಸ್ತೆಯನ್ನ ಡಿ ಹೆಸರಿನಲ್ಲಿ ನೋಡಿ ಈ ಡಾಂಬರೀಕರಣ ಮಾಡಿ ಒಂದು ಐದಾರು ತಿಂಗಳಾಗಿಲ್ಲ ಮೊದಲೇ ಇವರು ಯೋಜನೆ ಕೆಲಸ ಮಾಡಿ ಆಮೇಲೆ ರಸ್ತೆ ಮಾಡಿದ್ರು ಇವತ್ತು ಎಷ್ಟು ಹಣ ಉಳಿಯೋದು ಇವತ್ತು ಇಷ್ಟೊಂದು ಹಣವನ್ನು ಪೋಲ್ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂಥ ರಾಜಕಾರಣಿಗಳು ಯಾರು ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಮಾನ್ಯ ಲೋಕಾಯುಕ್ತರು ನೋಡಿ ಇಂಥವನ್ನ ನೇರವಾಗಿ ಅವರೇ ದೂರು ದಾಖಲಿಸ್ಕೊಂಡು ಇದ್ರ ಮೇಲೆ ಏನು ಅನ್ಯಾಯ ಆಗ್ತಾಯಿದ್ದು ನೋಡ್ತಾ ನೋಡ್ತಾ ಇಷ್ಟೊಂದು ಹಣ ವ್ಯಾಯಾಮ ಮಾಡ್ತಾ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟಂಥ ಲೋಕಾಯುಕ್ತ ಅಧಿಕಾರಿಗಳು ಸಾಮಾಜಿಕ ಜಾಲತಾಣವನ್ನು ವೀಕ್ಷಣೆ ಮಾಡಿ ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂಗೆ ಅವರೇ ದೂರು ದಾಖಲಿಸ್ಕೊಳ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕೆಯಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಕ್ರೋಶವಾಗಿ ಹೊರಗ್ತಾ ಇದ್ದಾವೆ ಇದು ಅಕ್ಷಮ್ಯ ಅಪರಾಧ ಈ ಸಾಮಾನ್ಯ ಜನ ಕಟ್ಟುವಂತ ತೆರಿಗೆ ಈ ರೀತಿ ಪೋಲ್ ಮಾಡ್ತಾ ಇದಾರೆ ಈ ಯಾರ ಹಿನ್ನೆಲೆ ಹೇಳುತ್ತೆ ಹಣ ಮಾಡೋಕ್ಕೋಸ್ಕರ ಇವರು ಹಣ ಮಾಡೋ ಉದ್ದೇಶಕ್ಕೋಸ್ಕರ ಈ ರೀತಿ ಮಾಡ್ತಾರೆ ಅಂತ ನಮ್ಮ ಆಗ್ರೋಶವನ್ನು ಉಗ್ರವಾಗಿ ಹೊರ ಹಾಕ್ತಾ ಇದೇವೆ ಕನ್ನಡದ ಬಂಧುಗಳೇವ್ ರಸ್ತೆ ಮರಿಮಾಲಪ್ಪ ಕಾಲೇಜ್ ಪಕ್ಕ ಮತ್ತೆ ಡಾಲ್ಪಿನ್ ಹೋಟ್ಲಲ್ಲಿ ಸುತ ಅಲ್ಲಿ ಆಸ್ಪತ್ರೆ ಇದೆ ನೋಡಿ ರಸ್ತೆ ಮಾಡಿ ಕನಿಷ್ಠ ಪಕ್ಷ ಒಂದು ಐದಾರು ತಿಂಗಳಾಗಿಲ್ಲ ಇವತ್ತು ಏನ್ ಲೈನ್ ಅಂತ ಮಾಡ್ಕೊಂಡು ಚೆನ್ನಾಗಿರೋ ರಸ್ತೆ ಅಗಿತಾ ಇದಾರೆ ಇಲ್ಲೇ ಲೋಕಾಯುಕ್ತ ಆಫೀಸ್ ಇಲ್ಲೇ ಇದೆ ಏನಿದೆ ಲೋಕಾಯುಕ್ತ ಕಚೇರಿ ಇಲ್ಲೇ ಇದೆ ಇವತ್ತು ಈ ಮಟ್ಟಕ್ಕೆ ಮಾಡ್ತಾ ಇದ್ರಲ್ಲ ನೀವು ಮಟ್ಟಗೆ ಅಣ್ಣ ತಿಂತ ಇದ್ರ ಮಣ್ಣು ತಿಂತಾ ಇದ್ರು ಫಸ್ಟ್ ಇವರು ಉದ್ದೇಶ ಪೂರ್ವಕವಾಗಿ ಮಾಡ್ತಾ ಇದ್ರ ದುಡ್ಡು ಮಾಡೋಕ್ಕೋಸ್ಕರ ಕೆಲಸ ಮಾಡಿ ಉದ್ದೇಶ ಪೂರ್ವಕವಾಗಿ ದುಡ್ಡು ಮಾಡೋಕ್ಕೋಸ್ಕರ ಈ ರೀತಿ ಕೆಲಸ ಮಾಡ್ತಾ ಇದ್ರ ಇಲ್ಲ ಸಾರ್ವಜನಿಕರು ಕಟ್ಟುವಂತ ತೆರಿಗೆ ಹಣದಲ್ಲಿ ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರ ನಮ್ಗೆ ನೋವು ತಡೋಕೆ ಆಗ್ತಾ ಇಲ್ಲ ನಾವು ಒಂದೊಂದು ರೂಪಾಯಿಗಳು ಕಷ್ಟಪಟ್ಟು ತೆರಿಗೆ ಕಟ್ತಾ ಇವ್ರು ಯಾವ ಆಧಾರದ ಮೇಲೆ ಇವರು ಕೆಲಸ ಮಾಡ್ತಾ ಇದಾರೆ ನೋಡಿ ಈಗ ರೋಡ್ನ ಅಲಿತಾ ಇದ್ರೆ ನಮಗೆ ತಡಕ್ಕೆ ಆಗ್ತಾ ಇಲ್ಲ ಅಷ್ಟು ಆಕ್ರೋಶ ಭರಿತವಾಗಿ ನೋವು ಆಗ್ತಾ ಇದೆ ನಮಗೆ ಇಷ್ಟೊಂದು ನಾಲ್ಕೈದು ತಿಂಗಳ ಮಾಡಿರೋ ರಸ್ತೆಯನ್ನ ಒಂದು ಡ್ರೈನೇಜ್ ಡಿ ಲೈನ್ ಡಿ ಕೆಲಸ ಮಾಡ್ದೇನೆ ಇವ್ರು ಮನೆ ಹಾಳಾಗ್ ಮನೆ ಕೂತೋಗ್ರೆ ಮನೆ ದೀಪ ಅವರು ಕೆಲಸ ಮಾಡ್ದೇನೆ ಪ್ರಾಮಾಣಿಕವಾಗಿ ಕಾನೂನಾತ್ಮಕವಾಗಿ ಕೆಲಸ ಮಾಡ್ದೇನೆ ಇವಾಗ ಆಗಿರೋಂತ ಕೆಲಸ ಮೇಲೆ ಈಗ ನೋಡಿ ಈಗ ಯು ಜಿ ಮಾಡೋಕ್ಕೋಸ್ಕರ ಆ ಪೈಪು ಏನಾರ ಸೈಡಲ್ಲಿ ಏನಾರು ನಡಿತಾ ಇದಾರ ಮಧ್ಯದಲ್ಲಿ ಆದರೂ ಇಡೀ ಸಂಪೂರ್ಣ ರೋಡ್ ಹಾಳು ಮಾಡ್ತಾ ಇದಾರಲ್ಲ ಲೋಕಾಯುಕ್ತ ಮಾನ್ಯ ಲೋಕಾಯುಕ್ತ ಅಧಿಕಾರಿಗಳೇ ನಾವು ಇಟ್ಟೆಲ್ಲ ದೂರು ಕೊಡ್ಬೇಕಾಗಿಲ್ಲ ನೀವೇ ನಿಮ್ಮ ಕಚೇರಿ ಮುಂದೆ ನಡೆಸಿರ್ತಕ್ಕಂಥ ಅನ್ಯಾಯ ಇದು ನೀವೇ ನೇರವಾಗಿ ಬಂದು ದೂರ್ನ ದಾಖಲಿಸ್ಕೊಂಡು ಇದು ಯಾರ ಹಿನ್ನೆಲೆ ಇದು ಯಾವ ಅಧಿಕಾರಿಗಳ ಬೇಜವಾಬ್ದಾರಿ ಯಾವ ರಾಜಕಾರಣಿಗಳ ಬೇಜವಾಬ್ದಾರಿತನ ಈ ಕೂಡಲೇವರ ಮೇಲೆ ಕಾನೂನ ದೂರು ದಾಖಲಿಸಿಕೊಂಡು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕೆಯಿಂದ ಉಗ್ರವಾಗಿ ಆಕ್ರ ಉಗ್ರವಾಗಿ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತಾರೆ ಜೊ ಜಗನ್ನಾಥ ಚಾಪಿಗೆ ನಮಸ್ಕಾರ ಧನ್ಯವಾದಗಳು